ಬಿರು ಬೇಸಿಗೆಯ ಎಂಟ್ರಿಗೆ ಮೊದಲೇ ರಾಜ್ಯ ರಾಜಧಾನಿಯ ಜನರಿಗೆ ನೀರಿನ ಸಮಸ್ಯೆ ತಲೆದೂರಿದೆ. ಬೆಂಗಳೂರಿನ ಕೆಂಗೇರಿ, ಜೆಪಿ ನಗರ, ಯಲಚೇನಹಳ್ಳಿ ಸೇರಿದಂತೆ ಹಲವೆಡೆ ಬೇಸಿಗೆಗೂ ಮೊದಲೇ ಜಲಕ್ಷಾಮ ಶುರುವಾಗಿಬಿಟ್ಟಿದೆ. ಸದ್ಯ ಬೆಂಗಳೂರಿನ ಬಹುತೇಕ ಏರಿಯಾಗಳಲ್ಲಿ ವಾರಕ್ಕೂ ಅಥವಾ ಐದು ದಿನಕ್ಕೂ ಯಾವಾಗಲೂ ಒಮ್ಮೆ ನೀರು ಬಿಡುವಂಥ ಪರಿಸ್ಥಿತಿ ಎದುರಾಗಿದೆ. ಅದರಲ್ಲೂ ಪುಲಕೇಶಿ ನಗರದಲ್ಲಿ ನೀರಿನ ಕೊರತೆ ಅತಿಯಾಗಿ ಎದುರಾಗಿದ್ದು ಜನ ಸುಸ್ತಾಗಿ ಹೋಗಿದ್ದಾರೆ. ಇರೋ ಅಲ್ಪ ಸ್ವಲ್ಪ ನೀರನ್ನೇ ಜನರು ಬಳಸಬೇಕಾದ ಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿದೆ. ಇತ್ತ ದುಡ್ಡು ಕೊಟ್ಟು ಟ್ಯಾಂಕರ್ ನೀರು ಖರೀದಿಸೋಣ ಅಂದರೂ ಕೂಡ ಎಂಟುನೂರರಿಂದ ಸಾವಿರ ರೂಪಾಯಿ ಕೊಡೋಕೆ ರೆಡಿ ಇದ್ರೂ ಟ್ಯಾಂಕರ್ಗಳು ಕೂಡ ಸಿಗದೆ ಜನರು ಕಂಗಾಲಾಗಿದ್ದಾರೆ. ಇನ್ನು ಸ್ಥಳೀಯ ಶಾಸಕರು ಇತ್ತ ಸುಳಿದು ಕೂಡ ನೋಡ್ತಾ ಇಲ್ಲ ಅಂತೇಳಿ ಆಕ್ರೋಶವನ್ನು ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ.
ನಾನು ಶಾಸಕನಾಗಿದ್ದಾಗ ನೀರಿನ ಸಮಸ್ಯೆ ಅಷ್ಟು ಇರಲಿಲ್ಲ. ಯಾಕಂದ್ರೆ ನಾವು ಎರಡು ಸಾವಿರದ ಹದಿಮೂರರಲ್ಲಿ ಗೆದ್ದಾಗ ಅದಕ್ಕೆ ಮುಂಚೆ ಹದಿನೈದು ರೂಪಾಯಿ ಬಿಂದಿಗೆ ನೀರು ಕೊಟ್ಟು ತಗೊತಾ ಇದ್ರು ಜನ ಅವಾಗ ಮುಂಚೆ. ಆಮೇಲೆ ನಾವು ಗೆದ್ದಾದ ಮೇಲೆ ಎಲ್ಲ ಕಡೆ ಬೋರ್ವೆಲ್ ವ್ಯವಸ್ಥೆ, ಕಾವೇರಿ ನೀರು ವ್ಯವಸ್ಥೆ, ಟ್ಯಾಂಕರ್ಗಳು ಹಾಗೂ ಜಿ ಎಲ್ ಆರ್ಗಳು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಅವಾಗಿಂದ ಏನು ಸಮಸ್ಯೆ ಇರಲಿಲ್ಲ. ಈಗೇನೋ ಮತ್ತೆ ನೀರಿನ ಸಮಸ್ಯೆ ಅಂತ ಇದ್ದಾರೆ. ಅದನ್ನು ಬಗೆಹರಿಸೋಕ್ಕೆ ಒಂದು ಸ ನಾವು ಸಗಾಯಪುರದಲ್ಲಿ ಒಂದು ಜಿ ಎಲ್ ಆರ್ ಒಂದು ಸ್ಯಾಂಕ್ಷನ್ ಮಾಡಿದ್ದೀನಿ. ಅವಾಗೆ ಮಾತಾಡಿ ಅಸೆಂಬ್ಲಿಯಲ್ಲೇ ಮಾತಾಡಿ ಅದನ್ನು ಅಪ್ರೂವಲ್ ತೊಗೊಂಡಿದ್ದೀರಿ. ಅದು ಕಟ್ಸ್ಬೇಕು. ಅದನ್ನು ಕಟ್ಸೋಕ್ಕೆ ಈಗ ಇರೋ ಶಾಸಕರು ಮಾಡಬೇಕು. ಅದನ್ನು ಅವರು ಏನು ಮಾಡ್ತಾ ಇದ್ದಂಗೆ ಕಾ ನಮ್ಗೆ ಗೊತ್ತಾಗಿಲ್ಲ. ಅದನ್ನು ಸರ್ಕಾರದಲ್ಲಿ ಸರ್ಕಾರ ಮುಖಾಂತರ ಮಾತಾಡಬೇಕು. ಮಾತಾಡಿ ಅದನ್ನು ಜಿ ಎಲ್ ಆರ್ ಒಂದು ಕಟ್ಟಿದ್ರೆ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಈ ಬೋರ್ವೆಲ್ಗಳಂತೂ ನಾವು ಮೂವ ಸುಮಾರು ಬೋರ್ವೆಲ್ ಹಾಕ್ಸಿದ್ರಿ, ಗಲ್ಲಿ ಗಲ್ಲಿಗೂ ಬೋರ್ವೆಲ್ ಹಾಕ್ಸಿದ್ರಿ. ನೀರಿನ ಸಮಸ್ಯೆ ಅಷ್ಟು ಕಾಣಲ್ಲ. ಈ ಬಿ ಬೇಸಿಗೆಗಾಲದಲ್ಲಿ ಸ್ವಲ್ಪ ತೊಂದರೆ ಆಗಿದೆ. ಸಗಾಯಪುರದಲ್ಲಿ ಒಂದು ಸ್ವಲ್ಪ ಸಗಾಯ ತೊಂದರೆ ಆಗಿದೆ, ಬಾಗ್ಲು ಲೇಔಟಲ್ಲಿ. ಇವೆಲ್ಲ ಬಗೆಹರಿಸೋಕ್ಕೆ ನಾವು ಮಾ ಪ್ರಯತ್ನ ಮಾಡ್ತೀರಮ್ಮ. ನಾನು ಶಾಸಕನಾಗಿದ್ದಾಗ ನೀರಿನ ಸಮಸ್ಯೆ ಅಷ್ಟು ಇರಲಿಲ್ಲ. ಯಾಕಂದ್ರೆ ನಾವು ಎರಡು ಸಾವಿರದ ಹದಿಮೂರರಲ್ಲಿ ಗೆದ್ದಾಗ ಅದಕ್ಕೆ ಮುಂಚೆ ಹದಿನೈದು ರೂಪಾಯಿ.